ಅಜ್ಜಿ ಅಜ್ಜಿ, ಒಮ್ಮೆ ಹೊರಗ್ ಬನ್ನಿ. ಆ ಬರ್ತಾ ಇದ್ದೀನಮ್ಮ ಹಾಗೆ ಅಂತ ಕರೆದಾಗ ಅಜ್ಜಿ ಮಾಲತಿಯನ್ನು ನೋಡಲು ಹೊರಗಡೆ ಬಂದ್ರು. ಯಾಕಮ್ಮ, ಯಾಕ್ ಕರ್ದೆ? ನಿನಗೆ ಅಡಿಗೆಗೆ ಸಹಾಯ ಮಾಡ್ಬೇಕಾ? ಅಯ್ಯೋ ಅಜ್ಜಿ, ಅದೆಲ್ಲ ಏನೂ ಇಲ್ಲ. ನೀವು ಡೈಲಿ ಬಟ್ಟೆ ಒಗಿಲಿಕ್ಕೆ ನೀರ್ನ ವೇಸ್ಟ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೇನೆ ನಿಮ್ಗೆ ಒಂದು ಉಪಾಯ ಹೇಳೋಣ ಅಂತ ಕರ್ದೆ. ಅಜ್ಜಿ, ನೀವು ಬಟ್ಟೆ ಒಗಿಲಿಕ್ಕೆ ಇಲ್ಲಿ ಜಾಸ್ತಿ ನೀರ್ ತಗೋತೀರಾ, ಸೋಪೆಲ್ಲ ತಗೊಳ್ತೀರಲ್ವಾ, ಅದಕ್ಕೆ ಇವತ್ತಿಂದ ನೀವು ಬಟ್ಟೆನ ನದಿ ಹತ್ರ ಒಗಿಬೇಕು ಹಾಗೆ ಅಂತ ಸೋಪನ್ನು 4 ತುಂಡು ಮಾಡಿ, ಅಜ್ಜಿ ತಗೊಳ್ಳಿ, ಈ ಸೋಪ್ನ 4 ಭಾಗ ಮಾಡಿದೀನಿ, ಈ ಒಂದು ಸಣ್ಣ ತುಂಡಲ್ಲೇ ಬಟ್ಟೆ ಒಗಿಬೇಕು ಹಾಗೆ ಅಂತ ಹೇಳಿ ಅಲ್ಲಿಂದ ಮಾಲತಿ ಒಳಗೆ ಹೋದ್ಲು. ಅಯ್ಯೋ ದೇವ್ರೆ, ಸರಿಯಾಗಿ ಬಂದು ಸಿಕ್ಕಾಕೊಂಡಿದ್ದೀನಿ ನಾನು ಇವ್ರ ಜೊತೆ. ಈ ಹುಡುಗಿ ಜಿಪುಣತನದಿಂದ ಏನ್ ಕೂಡಿರ್ತಾಳೋ ಏನೋ. ಅವಳ ಗಂಡನೇ ಜಿಪುಣ ಅಂತ ಆಲೋಚನೆ ಮಾಡಿದ್ರೆ ಇವಳು ಅವನಕ್ಕಿಂತ 2 ಪಟ್ಟು ಜಾಸ್ತಿನೇ ಮಾಡ್ತಾ ಇದ್ದಾಳೆ. ಇವಳಿಗೆ ಹೋಗಿ ಹೋಗಿ ಮನೆ ಜವಾಬ್ದಾರಿನ ಕೊಟ್ಟಿದ್ದಾರೆ. ಅಯ್ಯೋ ದೇವ್ರೆ, ಇವಳ ಜೊತೆ ಹೇಗೆ ಜೀವನ ಮಾಡೋದು? ಆ ನಂತರ ಅಜ್ಜಿ ಬಟ್ಟೆಯನ್ನು ತೆಗೆದುಕೊಂಡು ನದಿಗೆ ಒಗೆಯಕ್ಕೋದ್ರು. ಈ ಕಡೆ ಅಜ್ಜಿಯ ಮೊಮ್ಮಗನಾದ ಪಾಪಯ್ಯನ ವಿಷಯಕ್ಕೆ ಬಂದ್ರೆ ಯಾರೋ ಹೊಸ ಗಾಡಿಯನ್ನು ತೆಗೆದುಕೊಂಡ್ರು ಅಂತ ಅವನು ಅವರು ಪೂಜೆ ಮಾಡುವಾಗ ಅಲ್ಲೇ ನಿಂತು ನೋಡ್ತಾ ಇದ್ದ. ಅಯ್ಯೋ, ಇನ್ನು ಎಷ್ಟೊತ್ತು ಈ ಗಾಡಿಗೆ ಪೂಜೆ ಮಾಡ್ತಾರೆ ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ನೋಡ್ತಾ ಇದ್ದಂಗೆ ಆ ಗಾಡಿಗೆ ಹಾಕಿರುವ ನಿಂಬೆ ಹಣ್ಣಿನ ಮಾಲೆಯನ್ನು ನೋಡಿದ. ಆ ಹೇಗಾದ್ರೂ ಈ ನಿಂಬೆ ಹಣ್ಣಿನ ಮಾಲೆಯನ್ನು ತೆಗಿಲೇಬೇಕು ಹಾಗೆ ಅಂತ ತಕ್ಷಣ ಅಲ್ಲಿ ಬಂದು ನಿಂತು ಆ ಮಾಲೆಯನ್ನು ಅಲ್ಲಿಂದ ಮಂಗಮಾಯ ಮಾಡಿ ಏನೂ ತಿಳಿಯದವನ ಹಾಗೆ ಅವರು ಪೂಜೆ ಮಾಡುವಾಗ ಏನೂ ಗೊತ್ತಾಗದ ಹಾಗೆ ಅಲ್ಲಿ ಬಂದು ನಿಂತ. ಅಣ್ಣ, ನನಗೆ ಒಂದು ಸಂದೇಹ, ಕೇಳ್ಬೋದಾ? ಹೊಸ ಗಾಡಿಗೆ ಪೂಜೆ ಮಾಡುವಾಗ ನಿಂಬೆ ಹಣ್ಣಿನ ಮಾಲೆಯನ್ನು ಹಾಕ್ತಾರೆ, ಆದ್ರೆ ನೀವು ನಿಮ್ಮ ಗಾಡಿಗೆ ಯಾವ ಮಾಲೆನೂ ಹಾಕಿಲ್ಲ ಹಾಗೆ ಅಂತ ಹೇಳಿದಾಗ ಅವರು ಗಾಡಿಯನ್ನು ನೋಡಿದ್ರು. ನಿಂಬೆಹಣ್ಣಿನ ಮಾಲೆ ಕಾಣದಿರುವುದನ್ನು ನೋಡಿ ಆಶ್ಚರ್ಯಪಟ್ರು. ಆ ಹೌದಪ್ಪ, ಮರ್ತಿರುವ ಹಾಗಿದೆ, ಇವಾಗ್ಲೇ ಕಟ್ತೀನಿ ಹಾಗೆ ಅಂತ ಹೇಳಿ ಮತ್ತೆ ಪುನಃ ನಿಂಬೆಹಣ್ಣಿನ ಮಾಲೆಯನ್ನು ತೆಗೆದುಕೊಂಡು ಬಂದು ಗಾಡಿಗೆ ಹಾಕಿ ಪೂಜೆಯನ್ನು ಆರಂಭಿಸಿದ್ರು. ಸ್ವಲ್ಪ ಸಮಯದ ನಂತರ ಆ ಗಾಡಿಗೆ ದೃಷ್ಟಿಯನ್ನು ತೆಗೆಯಲು ದೊಡ್ಡ ಕುಂಬಳಕಾಯಿಯನ್ನು ತೆಗೆದುಕೊಂಡು ಇಟ್ಟಿದ್ರು. ಪಾಪಯ್ಯ ಅದನ್ನು ಕೂಡ ತೆಗೆದುಕೊಂಡು ಹೋಗಿ ಮರದ ಹಿಂದೆ ಅವಿಸಿ ಇಟ್ಟಿದ್ದ. ನಿಮ್ಮ ಹೊಸ ಗಾಡಿಗೆ ಯಾರ ಕಣ್ಣು ಬೀಳ್ಬಾರ್ದು ಅಂತ ದೇವರ ಬಳಿ ಪೂಜೆಯನ್ನು ಮಾಡ್ಕೊಳ್ಳಿ. ನನ್ನ ಹಾಗೆ ಯಾರಾದ್ರೂ ಮುಟ್ಟಿದ್ರೆ ಆಮೇಲೆ ಎಲ್ಲವೂ ಒಳ್ಳೇದೇ ನಡೆಯೋದು. ಹೌದಾ? ಆದ್ರೆ ಇಲ್ಲಿ ಯಾರೂ ಇಲ್ವಲ್ಲ ತಮ್ಮ. ಅಣ್ಣ, ಮನೆಯಲ್ಲಿ ನಮ್ಮ ಅಜ್ಜಿ, ನನ್ನ ಹೆಂಡತಿ ಇದ್ದಾಳೆ. ಆದ್ರೆ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡ್ಬೇಕಂದ್ರೆ ಅವರಿಗೆ ಹೊಟ್ಟೆ ತುಂಬ ಊಟ ಕೊಡ್ಬೇಕು. ನೀವು ಊಟ ಕೊಡ್ತೀನಿ ಅಂದ್ರೆ ಅವ್ರನ್ನ ನಾನು ಕರೆಸ್ತೀನಿ. ಸರಿಯಪ್ಪ, ನೀನು ಇಲ್ಲೇ ಇರು, ನಾನು ಪಕ್ಕದಲ್ಲೇ ಇರುವ ಹೋಟೆಲಿಗೆ ಹೋಗಿ ಏನಾದ್ರೂ ಇದ್ರೆ ತರ್ತೀನಿ. ಹೀಗೆ ಪಕ್ಕದಲ್ಲಿರುವ ಹೋಟೆಲಿಗೆ ಹೋಗಿ 3 ಪೊಟ್ಣವನ್ನು ತೆಗೆದುಕೊಂಡು ಬಂದು ಪಾಪಯ್ಯನಿಗೆ ಕೊಟ್ಟ. ಸರಿ ಅಣ್ಣ, ಈ ಪೊಟ್ಣನ ಮನೆಗೆ ತಗೊಂಡೋಗಿ ನಮ್ಮವರಿಗೆ ಕೊಟ್ಬಿಟ್ಟು ನಿಮ್ಮ ಗಾಡಿಗೆ ಯಾವ ರೀತಿ ದೃಷ್ಟಿ ಆಗ್ಬಾರ್ದು ಅಂತ ಕೇಳ್ಕೊಂಬರ್ತೀನಿ. ಹೀಗೆ ಅಲ್ಲಿಂದ ಒಂದು ಕೈಯಲ್ಲಿ ಕುಂಬಳಕಾಯಿ, ಒಂದು ಕೈಯಲ್ಲಿ ಬ್ಯಾಗು, ಕುತ್ತಿಗೆಯಲ್ಲಿ ನಿಂಬೆ ಹಣ್ಣಿನ ಮಾಲೆಯನ್ನು ಹಾಕೊಂಡು ಮನೆಗೆ ಹೊರಟು ಬಂದ.
ಅವಾಗ್ಲೇ ಶಾರದಮ್ಮ ಬಟ್ಟೆಯನ್ನು ಒಗೆದು ಮನೆಯ ಬಾಗಿಲಲ್ಲಿ ಸುಸ್ತಾಗಿ ಬಂದು ಕೂತು ಉಸಿರು ಬಿಟ್ಕೊಂಡು ಕೂತಿದ್ದಾಗ ಪಾಪಯ್ಯ ಬಂದು ನಿಂತ. ಪಾಪಯ್ಯನ ನೋಡಿ ಎದ್ದು ನಿಂತು ಆಶ್ಚರ್ಯದಿಂದ ಭಯಪಟ್ಕೊಂಡು, ಲೇ ಏನೋ ಅದು, ಕುತ್ತಿಗೆಯಲ್ಲಿ ನಿಂಬೆ ಹಣ್ಣಿನ ಮಾಲೆ, ಕೈಯಲ್ಲಿ ಕುಂಬಳಕಾಯಿ, ಇನ್ನೊಂದ್ ಕೈಯಲ್ಲಿ ಬ್ಯಾಗು, ಏನೋ ನಿನ್ನ ಅವತಾರ? ಅಜ್ಜಿ, ದೇವಸ್ಥಾನದ ಹತ್ರ ಒಬ್ಬ ವ್ಯಕ್ತಿ ಬಂದು ಹೊಸ ಗಾಡಿ ತಗೊಂಡಿದ್ದಾರಂತೆ, ಅದಕ್ಕೆ ದೃಷ್ಟಿನ ತೆಗಿಲಿಕ್ಕೆ ಅಂತ ಎಲ್ಲ ತಂದಿದ್ರು. ಇನ್ನು ಇದು ಅಲ್ಲೇ ಇಟ್ಟು ಯಾಕೆ ವ್ಯರ್ಥ ಆಗ್ಬೇಕು ಅಂತ ಯಾರಿಗೂ ಗೊತ್ತಿಲ್ಲದೆ ಎತ್ಕೊಂಬಂದೆ. ಇನ್ನು ನನ್ನ ಕೈಯಲ್ಲಿರುವ ಊಟನ ಅವರಿಗೆ ಏನೇನೋ ಮಾತುಗಳನ್ನೇಳಿ ಅವ್ರ ಕೈಯಿಂದ ತಗೊಂಬಂದಿದ್ದೀನಿ ಹಾಗೆ ಅಂತ ಹೇಳಿದಾಗ ಅಜ್ಜಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ನಿಂತು ನೋಡ್ತಾ ಇದ್ರು. ಅಯ್ಯೋ ದೇವ್ರೇ, ನೀನು ನಿನ್ನ ಹೆಂಡತಿ ಎಂತ ಜಿಪುಣತನ ಮಾಡ್ತೀರಾ, ನಿಮ್ಮಿಬ್ರಿಗೂ ದೊಡ್ಡ ನಮಸ್ಕಾರ ಕಣೋ ಹಾಗೆ ಅಂತ ಅಜ್ಜಿ ಹೇಳ್ತಾ ಇದ್ದಂಗೆ ಮನೆಯೊಳಗೆಯಿಂದ ಮಾಲತಿ ಹೊರಗೆ ಬಂದ್ಲು. ಪಾಪಯ್ಯ ನಡೆದ ವಿಚಾರವನ್ನೆಲ್ಲ ಹೆಂಡತಿ ಜೊತೆ ಹೇಳಿದ. ಹಬ್ಬ, ಎಷ್ಟು ಒಳ್ಳೆ ಕೆಲ್ಸ ಮಾಡಿದ್ರಿ ರೀ, ಇವತ್ತು ಅಡಿಗೆ ಮಾಡುವ ಅವಶ್ಯಕತೆ ಇಲ್ಲ. ಇವತ್ತು ಮಾತ್ರ ಅಲ್ಲ ಕಣೆ, ಇನ್ನು ಒಂದು ವಾರ ತನಕ ಈ ನಿಂಬೆ ಹಣ್ಣಿನಿಂದ ಚಿತ್ರಾನ್ನ ಮಾಡಿಕೊಡು. ಈ ಜಿಪುಣತನ ಮಾಡುವುದರಲ್ಲಿ ನೀವು ನನ್ನನ್ನೇ ದಾಟು ಬಿಡ್ತೀರಾ. ನೀವು ಪ್ರತಿದಿನ ಹೀಗೇನೆ ಒಂದೊಂದು ತರ್ತಾ ಇದ್ರೆ ಅಡಿಗೆ ಮಾಡುವ ಕೆಲ್ಸ ಇರಲ್ಲ, ಹಣ ಉಳಿತಾಯ ಆಗುತ್ತೆ ಹಾಗೆ ಅಂತ ಮಾಲತಿ ಹೇಳಿದಾಗ, ಅಯ್ಯೋ ದೇವ್ರೇ, ಇವ್ರುನು ಇವ್ರ ಜಿಪುಣತನನು, ನನ್ನ ಮೊಮ್ಮಗನಿಗೆ ಮದ್ವೆ ಮಾಡಿದ್ರೆ ಮದ್ವೆ ಮಾಡ್ಕೊಂಡ್ ಬರೋ ಹುಡುಗಿ ಆದ್ರೂ ಇವನ್ನ ಬದ್ಲಾಯಿಸ್ತಾಳೆ ಅಂತ ಆಲೋಚನೆ ಮಾಡ್ತಾ ಕೂತಿದ್ರೆ ಬಂದವಳು ಇವನ್ಗಿಂತ ಜಿಪುಣಿಯಾಗಿದ್ದಾಳಲ್ವಾ. ಇವರಿಬ್ರಿಗೆ ಪಿಸ್ನಾರಿಯಾಗಿ ಇರೋದ್ ಮಾತ್ರ ಗೊತ್ತು, ಬೇರೆ ಏನು ಗೊತ್ತಿಲ್ಲ. ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ಕೊಂಡು ಅವರು ಒಗೆದಂತ ಬಟ್ಟೆಯನ್ನು ನೋಡಿ, ಅಯ್ಯೋ ಈ ಬಟ್ಟೆನ ಒಗಿಲಿಕ್ಕೆ ಈ ಸಣ್ಣ ತುಂಡು ಸೋಪು ಎಲ್ಲಿಂದ ಸಾಕಾಗಿರುತ್ತೆ ಅಂತ ಗೊತ್ತಿಲ್ಲ. ಹೀಗೆ ಅವರಿಬ್ಬರ ಜಿಪುಣತನದ ಬಗ್ಗೆ ಮಾತಾಡ್ತಾ ಇರುವಾಗ ಶಾರದನ ದೂರದ ನೆಂಟರು ಬಂದ್ರು. ಏನಜ್ಜಿ, ನೀವು ಆಲೋಚನೆ ಮಾಡಿದ್ದು ನಡ್ಸೇ ಬಿಟ್ರು ಅನ್ಕೋತೀನಿ. ನಿಮ್ಮ ಮೊಮ್ಮಗನಿಗೆ ₹1 ಖರ್ಚಾಗದೆ ಮದ್ವೆ ಮಾಡ್ಬಿಟ್ರಲ್ವಾ? ಅಜ್ಜಿ, ಪಾಪಯ್ಯನ ಹೆಂಡತಿಯನ್ನು ಒಂದ್ಸಲ ನೋಡಿ ಹೋಗೋಣ ಅಂತ ಇಲ್ಲಿ ತನಕ ಬಂದೋ ಹಾಗೆ ಅಂತ ಹೇಳಿದ್ರು. ಮನೆಯೊಳಗಿದ್ದ ಪಾಪಯ್ಯ ವೇಗವಾಗಿ ಹೊರಗೆ ಬಂದು, ಏನತ್ತೆ ಇವತ್ತು ಹೋಗ್ತಾ ಹೋಗ್ತಾ ಗಾಳಿ ನಮ್ಮ ಕಡೆ ಬೀಸಿದೆ? ಏನೂ ಇಲ್ಲ ಅಳಿ ಅಂದ್ರೆ, ನಿಮ್ಗೆ ಮದ್ವೆ ಆಗುವಾಗ ನಿಮ್ ಮದ್ವೆಗೆ ಕರ್ದಿಲ್ಲ, ನಿಮ್ನ ನಿಮ್ಮ ಹೆಂಡತಿನ ನೋಡಿ ಹೋಗೋಣ ಅಂತ ಇಲ್ಲಿ ತನಕ ಬಂದೋ. ನಮ್ನ ಕರ್ದಿದ್ರೆ ನಿಮ್ಗೆ ಹಣ ಕೊಡ್ತಾ ಇದ್ವಲ್ವಾ? ಅಯ್ಯೋ ಏನೋ ಅತ್ತೆ, ಹಾಗೆ ನಡೆದೋಗ್ಬಿಡ್ತು. ಅತ್ತೆ ಇಲ್ಲೇ ಕೂತ್ಕೊಳ್ಳಿ, ನಾನು ಹೋಗಿ ನನ್ನ ಹೆಂಡತಿ ಜೊತೆ ನಿಮ್ಗೆ ಅಡಿಗೆ ಮಾಡ್ಲಿಕ್ಕೆ ಹೇಳಿ ಬರ್ತೀನಿ ಹಾಗೆ ಅಂತ ಹೇಳಿದ. ಮಾಲತಿ, ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅತ್ತೆ ಮಾವ ಎಲ್ಲರೂ ಬಂದಿದ್ದಾರೆ, ಅವರಿಗೋಸ್ಕರ ವಡೆ ಪಾಯಸ ಅಂತ ಎಲ್ಲ ರೀತಿಯ ಅಡಿಗೆಯನ್ನು ಮಾಡು. ಏನ್ರಿ ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಷ್ಟೆಲ್ಲ ಮಾಡ್ಬೇಕಂದ್ರೆ ಎಷ್ಟು ಹಣ ಖರ್ಚಾಗುತ್ತೆ? ಮಾಲತಿ, ಖರ್ಚಾಗುತ್ತೆ ಅಂತ ನಂಗೆ ಗೊತ್ತು, ನೀನು ನೋಡ್ತಾ ಇರು, ಮೊದ್ಲು ನೀನು ಅಡಿಗೆ ಮಾಡು ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಮಾಲತಿಗೆ ಏನ್ ವಿಷಯ ಅಂತ ಅರ್ಥ ಆಗಲಿಲ್ಲ. ಆವಾಗ ಅಜ್ಜಿ ಬಂದ್ರು. ಅಯ್ಯೋ ಪರವಾಗಿಲ್ವೇ, ಈ ಪಾಪಯ್ಯ ಇದ್ದಕ್ಕಿದ್ದಂಗೆ ಬದ್ಲಾಗಿದ್ದಾನೆ. ಹೌದು, ಇವನ್ ಬದ್ಲಾಗಕ್ಕೆ ಏನಮ್ಮ ಕಾರಣ?
ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನರಿಗೆ ಅಡಿಗೆ ಮಾಡು ಅಂತ ಬೇರೆ ಹೇಳಿ ಹೋಗಿದ್ದಾನೆ. ಬೆಳಿಗ್ ಬೆಳಿಗ್ಗೆ ಅವನು ಯಾರ ಮುಖ ನೋಡಿದ್ನೋ ಏನೋ. ಹೇಗೇನೋ ಈ ಪಾಪಯ್ಯನ ಜಿಪುಣತನ ಅವನನ್ನು ಬಿಟ್ಟು ಹೊರಟೋಯ್ತು ಹಾಗೆ ಅಂತ ಆಲೋಚನೆ ಮಾಡಿದ್ರು. ಮಾಲತಿ ಅಡಿಗೆಯನ್ನು ಮಾಡಿ ಬಂದ ಸಂಬಂಧಿಕರಿಗೆ ಬಡಿಸಿದ್ಲು. ಎಲ್ಲರೂ ಊಟ ಮಾಡಿದ್ರು. ಆಗ ಪಾಪಯ್ಯ ಕೈಯಲ್ಲಿ ಅಕ್ಷತೆ ಕಾಳನ್ನು ತಂದು ತನ್ನ ಹೆಂಡತಿಯನ್ನು ಕೂಡ ಸಂಬಂಧಿಕರ ಮುಂದೆ ಕರೆದುಕೊಂಡು ಬಂದು, ಅತ್ತೆ, ಮಾವ, ದೊಡ್ಡಮ್ಮ, ದೊಡ್ಡಪ್ಪ, ತಗೊಳ್ಳಿ ಈ ಅಕ್ಷತೆನ ತಗೊಂಡು ನಮ್ಮಿಬ್ಬರನ್ನ ಆಶೀರ್ವಾದ ಮಾಡಿ ಹಾಗೆ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಕಾಳನ್ನು ಕೊಟ್ಟಾಗ ಅವರೆಲ್ಲರೂ ಅಕ್ಷತೆಯನ್ನು ಹಾಕಿದ್ರು. ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ನೀವು ಬಂದಾಗ ಮದುವೆಗೆ ನಿಮಗೆ ಊಟ ಕೊಡಿಸುವ ಹಾಗೆ ನಿಮಗೆ ತುಂಬ ವೈಭೋಗದಿಂದ ಊಟವನ್ನು ಕೊಡಿಸಿದ್ದೀನಿ. ಇವಾಗ ನೀವು ನನಗೆ ಹಣವನ್ನು ಕೊಟ್ಟು ಆಶೀರ್ವಾದ ಮಾಡಿ. ಕೊಡಿ ಕೊಡಿ, ಹಣ ಕೊಡಿ. ಪರವಾಗಿಲ್ಲ ಪಾಪಯ್ಯ, ನಮ್ಮನ್ನ ಮನೆ ತನಕ ಕರೆದು ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಿ, ಇದಕ್ಕೇನಾ ನನ್ನ ಜೊತೆ ಇರೋದು 100 ರೂಪಾಯಿ, ಇನ್ನು ಮಿಕ್ಕಿದ್ದು ನಿಮ್ಮ ಮಾವನ ಜೊತೆ ಬೇಕಾದ್ರೆ ತಗೋ ಹಾಗೆಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಆನಂತರ ಸೋಮಯ್ಯ, ಅವನ ದೊಡ್ಡಮ್ಮ ಎಲ್ಲರೂ ಏನ್ ಮಾಡೋದು ಅಂತ ಗೊತ್ತಾಗದೆ ಅವನನ್ನೇ ನೋಡ್ಕೊಂಡೇ ನಿಂತಿದ್ರು. ದೊಡ್ಡಪ್ಪ, ದೊಡ್ಡಮ್ಮ, ಮಾವಯ್ಯ, ಏನ್ ಹಾಗೇನೆ ನಿಂತಿದ್ದೀರಾ? ಇಲ್ಲಿ ನೋಡಪ್ಪ ಪಾಪಯ್ಯ, ನನ್ ಜೊತೆ ಬರೀ 200 ರೂಪಾಯಿ ಮಾತ್ರ ಇರೋದು, ಮಿಕ್ಕಿರೋದ್ನ ನಿಮ್ ದೊಡ್ಡಪ್ಪ ಮಾವನ್ ಜೊತೆ ತಗೋ, ನಾನಿನ್ನು ಹೊರಡ್ತೀನಿ, ನನಗೆ ಸ್ವಲ್ಪ ಕೆಲ್ಸ ಇದೆ, ಹೋಗ್ಬರ್ಲಾ ಹಾಗೆ ಅಂತ ಹೊರಟು ಹೋದ್ರು. ಈ ಕಡೆ ಪಾಪಯ್ಯನ ದೊಡ್ಡಪ್ಪ ಮಾವ ಮಾತ್ರ ಏನ್ ಮಾಡೋದು ಅಂತ ಗೊತ್ತಾಗದೆ ನಿಂತಿದ್ರು. ದೊಡ್ಡಪ್ಪ, ಮಾವ, ಅತ್ತೆ, ದೊಡ್ಡಮ್ಮ ಎಷ್ಟೆಷ್ಟು ಏನ್ ಕೊಟ್ರು ಅಂತ ನೋಡಿದ್ರಲ್ವಾ, ನೀವೂನು ಹಾಗೇನೆ ಕೊಡ್ಬೇಕು. ಅಯ್ಯಯ್ಯೋ, ನಮ್ ಜೊತೆ ಏನೂ ಇಲ್ಲ, ನಾನು ಬಸ್ ಚಾರ್ಜಿಗೆ ಮಾತ್ರ ಹಣವನ್ನು ತಂದಿದ್ದೀನಿ ಅಳಿಯ. ಅಪ್ಪಯ್ಯ, ಹೌದು ಕಣೋ, ನನ್ನ ಜೊತೆ ಕೂಡ ಬಸ್ ಚಾರ್ಜಿಗೆ ಮಾತ್ರ ಹಣ ಇರೋದು. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇದ್ದೀನಿ, ನೀವು ಹೋಗುವಾಗ ನಿಮ್ ಜೊತೆ ನನ್ನನ್ನು ಕರ್ಕೊಂಡೋಗಿ, ಆಮೇಲೆ ನನಗೆ ಕೈಗೆ ಹಣ ಕೊಡಿ, ಅದನ್ನ ತಗೊಂಡು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಹೀಗೆ ಅವರನ್ನೆಲ್ಲ ಎತ್ತಿನ ಗಾಡಿಯಲ್ಲಿ ಕೂರಿಸ್ಕೊಂಡು ಮಾರ್ಗ ಮಧ್ಯದಲ್ಲಿ, ಅಳಿಯಂದ್ರೆ ಮೊದಲು ನಿಮ್ಮ ದೊಡ್ಡಪ್ಪನ ಮನೆಗೆ ಹೋಗೋಣ, ಆ ನಂತರ ಅಲ್ಲಿಂದ ಹಣ ತಗೊಂಡು ಆಮೇಲೆ ನನ್ನ ಮನೆಗೆ ಹೋಗೋಣ, ಏನ್ ಹೇಳ್ತೀಯಾ? ಹೀಗೆ ಎತ್ತಿನ ಗಾಡಿಯಲ್ಲಿ ಎಲ್ಲರೂ ಹೋಗಿ ದೊಡ್ಡಪ್ಪನ ಕೈಯಿಂದ ಹಣವನ್ನು ತೆಗೆದುಕೊಂಡ್ರು. ಈ ಕಡೆ ಇದೇ ಸರಿಯಾದ ಸಮಯ ಅಂತ ಆಲೋಚನೆ ಮಾಡಿದ ಪಾಪಯ್ಯ ಅಲ್ಲಿಂದ ಹೊರಟು ಹೋದ. ನನ್ ಮಾವಯ್ಯ ತಪ್ಪಿಸ್ಕೊಂಡ್ರು, ಆದ್ರೆ ಯಾವ ಕಡೆ ಹೋದ್ರೂ ಕೂಡ ಅವ್ರು ಬರ್ಬೇಕಾಗಿದ್ದು ಮನೆಗೆ ತಾನೇ. ಅವರ ಮನೆಗೆ ಹೋಗೋಣ, ನಮ್ಮ ಹಣವನ್ನು ನಾವು ವಸೂಲಿ ಮಾಡ್ಬೇಕು. ಪಾಪಯ್ಯ ಸೋಮಯ್ಯನ ಮನೆ ಹತ್ರನೇ ಕೂತಿದ್ದು ಅವನಿಗೆ ಕೊಡಬೇಕಾದ ಹಣವನ್ನು ತೆಗೆದುಕೊಂಡು ಆನಂತರ ಅಲ್ಲಿಂದ ಹೊರಟ. ಶೇಷಮ್ಮನ ಮನೆ ಮುಂದೆ ಇಬ್ರು ನಡ್ಕೊಂಡೋಗ್ತಾ ಇದ್ರು. ಆ ಸಮಯ ನೋಡಿದ್ರೆ ಶೇಷಮ್ಮನ ಮನೆ ತೆರೆದಿತ್ತು.
ಅಷ್ಟೇ, ಶೇಷಮ್ಮ ಅಲ್ಲಿ ನಿಂತಿರೋದ್ನ ನೋಡಿದ್ರು. ಇಲ್ಲಿ ಬನ್ನಿಯಪ್ಪ ಹಾಗೆ ಅಂತ ಶೇಷಮ್ಮ ಕರೆದಾಗ ಆ ಇಬ್ಬರು ವ್ಯಕ್ತಿಗಳು ಮನೆ ಮುಂದೆ ಹಾಕಿರುವ ಬೋರ್ಡನ್ನು ನೋಡಿದ್ರು. ಏ, ಇವತ್ತು ಈ ಮುದುಕಿ ಜೊತೆ ನಾವು ಸಿಕ್ಕಾಕೊಂಡಿದ್ದೀವಿ, ಕವಿತೆ ಅಂತ ಹೇಳಿ ನಮ್ನ ಕೊಂದಾಕ್ಬಿಡ್ತಾಳೆ. ಹೌದು ಕಣೋ, ಯಾಕಾದ್ರೂ ಈ ದಾರಿಯಲ್ಲಿ ಬಂದೋ ಅಂತ ನನಗೂ ಕೂಡ ಏನೂ ಅರ್ಥ ಆಗ್ತಾ ಇಲ್ಲ. ಹಾಗೆ ಅಂತ ಇಬ್ಬರು ಆ ಕಡೆ ತಿರುಗಿ ಕೂಡ ನೋಡದೆ ಅಲ್ಲಿಂದ ಅತಿ ವೇಗವಾಗಿ ನಡ್ಕೊಂಡು ಹೋಗೇ ಬಿಟ್ರು. ಇವರಿಬ್ರಿಗೆ ಎಷ್ಟೊಂದು ಅಹಂಕಾರ! ನಾನ್ ಕರಿತಾ ಇದ್ದೀನಿ, ನಾನ್ ಕರೆದ್ರು ಕೂಡ ನಿಂತು ಕೂಡ ನನ್ನ ಮಾತಾಡ್ಸದೆ ಹಾಗೇನೆ ಹೊರಟೋಗ್ತಿದ್ದಾರೆ. ಹೇಳಿ ಶೇಷಮ್ಮ ದಾರಿಯಲ್ಲಿ ಹೋಗುವವರನ್ನು ಬೈಯುತ್ತಾ ಮನೆಯಿಂದ ಹೊರಗಡೆ ಬಂದು ನಿಂತು ನೋಡಿದ್ರು. ನೋಡಿದಾಗ ಬಾಗಿಲ ಮೇಲೆ ಅಜ್ಜಿ ಇದ್ದಾರೆ ಎಚ್ಚರಿಕೆಯಿಂದ ಇರಿ ಅಂತ ಬೋರ್ಡನ್ನು ಹಾಕಿರೋದನ್ನು ನೋಡಿದ್ರು. ಈ ಸೋಮಯ್ಯನಿಗೆ ಬೇರೆ ಕೆಲ್ಸನೇ ಇಲ್ಲ, ನಾಯಿಗಳಿದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕುವ ಹಾಗೆ ಅಜ್ಜಿ ಇದೆ ಎಚ್ಚರಿಕೆ ಅಂತ ಇಲ್ಲಿ ಬೋರ್ಡ್ನ ಹಾಕಿದಾನ ಅವನು. ಹೀಗೆ ಅಜ್ಜಿ ಸೋಮಯ್ಯನನ್ನು ಕರೆದಾಗ ಸೋಮಯ್ಯ ಅವನ ಹೆಂಡತಿಯಾದ ರಾಮಲಮ್ಮನನ್ನು ಕರೆದುಕೊಂಡು ಹೊರಗಡೆ ಬಂದ. ಅಜ್ಜಿ, ಏನಜ್ಜಿ ಕರೆದ್ರಿ? ಏನೋ ನಾಯಿಗಳಿದೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕುವ ಹಾಗೆ ಅಜ್ಜಿ ಇದ್ದಾಳೆ ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದೀಯಾ? ನಿನಗೆ ಬರ್ತಾ ಬರ್ತಾ ನನ್ ಮೇಲೆ ಭಯನೇ ಇಲ್ದೆ ಆಗ್ಬಿಟ್ಟಿದೆ. ಮದುವೆಯಾದ ದಿನದಿಂದ ನಿನ್ನ ಹೆಂಡತಿ ಮಾತು ಕೇಳ್ಕೊಂಡು ಆಡ್ತೀಯಾ ನಿನ್ನ? ಏನಜ್ಜಿ, ಬಾಯಿಗೆ ಬಂದ ಹಾಗೆ ಏನೇನೋ ಮಾತಾಡ್ತಿದ್ದೀರಾ? ನಿಮ್ಮಿಂದ ಜನರೆಲ್ಲ ತುಂಬಾನೇ ಕಷ್ಟಪಡ್ತಿದ್ದಾರೆ, ಅದಕ್ಕೇನೆ ಈ ರೀತಿ ಬೋರ್ಡ್ ಹಾಕಿದೀನಿ. ಯಾರಾದ್ರೂ ಈ ಕಡೆ ಮನೆ ಹತ್ರ ಬಂದ್ರೆ ಅವ್ರ ಮೇಲೆ ಅರಿಶಿನ ನೀರ್ ಹಾಕೋದು, ಇಲ್ಲದಿದ್ರೆ ಕವಿತೆ ಹೇಳಿ ಸಾಯಿಸೋದು. ಇದನ್ನ ಬಿಟ್ರೆ ಬೇರೇನ್ ಮಾಡ್ತಿದೀಯಾ? ಏ ರಾಮಲಮ್ಮ, ನೋಡ್ದ ನಿನ್ ಗಂಡ ನನ್ ಜೊತೆ ಮಾತಿಗೆ ಮಾತ್ ಬೆಳೆಸ್ತಾ ಇದ್ದಾನೆ, ಅವನ್ ಜೊತೆ ಹೇಳಿರು ಅಜ್ಜಿ ಜೊತೆ ಈಗ ಮಾತಾಡ್ಬಾರ್ದು ಅಂತ. ಅಯ್ಯೋ ಅಜ್ಜಿ, ನಾನ್ ಏನ್ ಅಜ್ಜಿ ಮಾಡೋದು? ಇಲ್ ನೋಡೆ, ಮನೆಯೊಳಗೆ ಹೋಗಿ ಸ್ವಲ್ಪ ದೃಷ್ಟಿ ತೆಗಿಲಿಕ್ಕೆ ಬೇಕಾದ ಮೆಣಸು ನಿಂಬೆ ಹುಳಿ ಎಲ್ಲ ಎತ್ಕೊಂಬ. ನಿನ್ ಗಂಡನಿಗೆ ಏನೋ ದೃಷ್ಟಿಯಾಗಿದೆ, ಅವನ್ನ ನಿಲ್ಸಿ ನಾನು ಹೊರಗಡೆ ದೃಷ್ಟಿ ತೆಗಿತೀನಿ. ಅಯ್ಯೋ ಅಜ್ಜಿ, ನಿನ್ನ ಮೂಢನಂಬಿಕೆನೂ ನೀನು, ನಿನ್ನಿಂದ ನೆಮ್ಮದಿಯಾಗಿ ಇರ್ಲಿಕ್ಕೆ ಆಗಲ್ಲ. ಏನೋ ನಿನ್ ತಾತನ್ ತರಾನೇ ಮಾತಾಡ್ತೀಯಾ? ನಿನ್ ತಾತ ಕೂಡ ಹೀಗೇನೆ ಯಾವಾಗ್ಲೂ ಇದೇ ರೀತಿ ಮಾತಾಡ್ತಾ ಇರ್ತಾರೆ. ನಿನ್ನಪ್ಪ ನಿನ್ ತಾತನ್ ತರನೇ ಇದ್ದ, ಇವಾಗ ನೀನು ನಿಮ್ಮ ಅಪ್ಪನ್ ರೀತಿನೇ ಏನೇನೋ ಬಾಯಿಗೆ ಬಂದಂಗ್ ಮಾತಾಡ್ತಾ ಇದ್ದೀಯಾ. ಏನಮ್ಮ ನೀನು ಇಲ್ಲೇ ನಿಂತಿದೀಯಾ? ನಾನು ದೃಷ್ಟಿ ತೆಗಿಬೇಕು ಅಂತ ಹೇಳ್ತಾ ಇದ್ದೀನಿ, ನೀನ್ ನನ್ ಮಾತ್ ಕೇಳ್ದೆ ನೀನು ಕೂಡ ಹಾಗೆ ನಿಂತಿದೀಯಾ? ಈ ಅಜ್ಜಿಯಿಂದ ದಿನೇ ದಿನೇ ನಾನು ಸಾಯ್ತಾ ಇದ್ದೀನಿ, ಅದ್ರಿಂದನೇ ನನ್ನ ಅಜ್ಜಿ ಇದ್ದಾರೆ ಎಚ್ಚರಿಕೆಯಿಂದ ಇರಿ ಅಂತ ಮನೆ ಮುಂದೆ ಇಷ್ಟು ದೊಡ್ಡ ಬೋರ್ಡ್ ಹಾಕಿದ್ದೀನಿ. ಹೀಗೆ ದಿನಗಳು ಕಳೀತಾ ಇತ್ತು. ಆದ್ರೆ ಅಜ್ಜಿ ಮಾತ್ರ ಪುಸ್ತಕವನ್ನು ಬರೆಯುವುದು, ಕವಿತೆಯನ್ನು ಬರೆಯುವುದನ್ನು ನಿಲ್ಲಿಸಲಿಲ್ಲ. ಒಂದು ದಿನ ದೂರದ ಸಂಬಂಧಿಕನಾದ ರಂಗಯ್ಯ ಅಜ್ಜಿಯ ಮನೆಗೆ ಬಂದ. ಅಜ್ಜಿ, ಅಜ್ಜಿ! ಯಾರಪ್ಪ ಅದು? ಮನೆ ಅಂಗಳದಲ್ಲೇ ನಿಂತ್ಕೋ, ಇವಾಗ ಬರ್ತೀನಿ ಹಾಗೆ ಅಂತ ಅಜ್ಜಿ ಹೊರಗಡೆ ಬಂದ್ರು. ರಂಗ, ಹೇಗಪ್ಪ ಇದೀಯಾ? ಹೋಗಿ ಕೈಕಾಲ್ ಮುಖ ತೊಳ್ಕೊಂಬ, ಆಮೇಲೆ ಮನೆಯೊಳಗೆ ಬರುವಂತೆ ಹಾಗೆ ಅಂತ ಹೇಳಿದಾಗ ರಂಗಯ್ಯ ಹೋಗಿ ಕೈಕಾಲ್ ಮುಖ ತೊಳ್ಕೊಂಬಂದ. ಆಗ ಅಜ್ಜಿ ಮನೆಯೊಳಗೆ ಹೋಗಿ ಅರಿಶಿನ ನೀರನ್ನು ತಂದು ಅವನ ಮೇಲೆ ಹಾಕಿದ್ರು.
ಏನಜ್ಜಿ, ಅರಿಶಿನ ನೀರೆಲ್ಲ ತಗೊಂಬಂದು ಮೇಲೆ ಹಾಕ್ತಾ ಇದ್ದೀರಾ? ಇಲ್ಲ ಕಣೋ, ನೀನು ಈ ಊರೊಳಗೆ ಬಂದಾಗ ಎಷ್ಟು ಜನರು ನಿನ್ನ ನೋಡಿರ್ತಾರೆ. ಅವಾಗ ಅವರ ದೃಷ್ಟಿಯೆಲ್ಲ ನಿನ್ ಮೇಲೆ ಆಗಿರುತ್ತೆ. ನಿನ್ ಜೊತೆ ಯಾರೂ ಕೇಳಲಿಲ್ವಾ ಎಲ್ಲಿಗೋಗ್ತಾ ಇದೀಯಾ ಅಜ್ಜಿ ಮನೆಗ ಅಂತ? ನಿಮ್ಗೆ ವಯಸ್ಸಾದ್ರೂ ಕೂಡ ನಿಮ್ಮೊಳಗಿರುವ ಗುಣಗಳು ಸಾಯಲೇ ಇಲ್ಲ. ಹೌದು, ಸೋಮಯ್ಯ ಎಲ್ಲಿ ಕಾಣ್ತಾನೇ ಇಲ್ಲ. ಸೋಮಯ್ಯನೋ ರಾಮಲಮ್ಮನೋ ಮಾರ್ಕೆಟಿಗೆ ತರಕಾರಿ ತಗೊಂಬರ್ಲಿಕ್ಕೆ ಹೋಗಿದ್ದಾರೆ. ಸರಿ ಬಾ, ಕೂತ್ಕೋ, ನಾನೊಂದು ಕವಿತೆ ಬರ್ದಿದ್ದೀನಿ, ನಿನಗೆ ತೋರಿಸ್ತೀನಿ ಹಾಗೆ ಅಂತ ಕರ್ಕೊಂಡೋದ್ರು. ಏನಜ್ಜಿ, ನಿಮಗೆ ವಯಸ್ಸಾದ್ರೂ ಕೂಡ ಇನ್ನೂ ಕವಿತೆ ಬರೆಯೋದ್ನ ನೀವು ಇನ್ನೂ ನಿಲ್ಸ್ಲಿಲ್ವಾ? ಹೀಗೆ ಅಜ್ಜಿ ಅವನನ್ನು ಮನೆಯೊಳಗೆ ಕರ್ಕೊಂಡೋಗಿ ಕೂರಿಸಿ ಅವರು ಬರೆದಿರುವ ಕವಿತೆಯನ್ನು ಹೇಳಲು ಆರಂಭಿಸಿದ್ರು. ಬೆಳ್ಳಂಬೆಳಗ್ಗಿನ ಸಮಯದಲ್ಲಿ ಕಣ್ತೆರೆಯಲು ಸಾಧ್ಯವಾಗದಿರುವಂತಹ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಮನಸ್ಸು ಬೇಕು ಎನ್ನುವಾಗ ಅದನ್ನು ತೃಪ್ತಿಯಿಂದ ಸೇವಿಸುವುದರಿಂದ ನಮ್ಮ ಮನಸ್ಸು ನೆಮ್ಮದಿಯಾಗುತ್ತೆ. ಅಂತಹ ಅಮೃತವನ್ನು ನಮ್ಮ ಮನಸ್ಸು ಕೇಳುತ್ತೆ. ಅಯ್ಯಯ್ಯೋ, ಏನೋ ತಿಳಿಯದೆ ಇವ್ರ ಮನೆಯೊಳಗೆ ಬಂದ್ಬಿಟ್ಟೆ. ಕವಿತೆ ಅಂತ ಹೇಳಿ ನಮ್ ಜೀವ ತಿಂತಿದ್ದಾರೆ. ನಾನಿವಾಗ ಏನಾದ್ರೂ ಹೇಳಕ್ಕೋದ್ರೆ ಈ ಮುದುಕಿ ನನ್ ಜೀವ ತಿನ್ನುತ್ತೆ. ಇವಾಗ ಹೇಗೆ ಈ ಮುದುಕಿಯಿಂದ ತಪ್ಪಿಸ್ಕೊಳ್ಳೋದು? ಲೇ, ಹೇಗಿದೆ ನನ್ ಕವಿತೆ? ಇದರ ಅರ್ಥ ಏನು ಅಂತ ಗೊತ್ತಾ? ಬೆಳಗ್ಗಿನ ಜಾವದಲ್ಲಿ ಎದ್ದೇಳುವಾಗ ಕಣ್ ತೆರೆಯಲು ಕಷ್ಟಪಟ್ಕೊಂಡಿರುತ್ತೆ. ಆವಾಗ ನಮ್ಮ ಮನಸ್ಸಿನೊಳಗಿಂದ ಒಂದೇ ಒಂದು ಅಮೃತವಾದ ಕೋರಿಕೆ ಹೊರಬರುತ್ತೆ. ಅದ್ನ ಬಿಟ್ರೆ ಬೆಳಗ್ಗಿನ ಜಾವದಲ್ಲಿ ನಮ್ಮ ಮನಸ್ಸು ಏನೂ ಕೇಳಲ್ಲ. ಅಲ್ಲಿನಿಂದ ಹಾಕಿದ ಟೀ ಅದೇ ಕಣೋ ಅಮೃತ. ಅರೆ, ಇದ್ರಲ್ಲಿ ಇಷ್ಟು ದೊಡ್ಡ ಅರ್ಥ ಇದೆಯಾ? ಇವಾಗ ಹೇಗೆ ತಪ್ಪಿಸ್ಕೊಳ್ಳೋದು ಈ ಮುದುಕಿಯಿಂದ? ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಾಗ ಮಾರ್ಕೆಟಿಗೆ ಹೋದ ಸೋಮಯ್ಯ ಅವನ ಹೆಂಡತಿ ಬಂದ್ರು. ಲೇ ರಂಗ, ಹೇಗೋ ಇದ್ದೀಯಾ? ಚೆನ್ನಾಗಿದ್ದೀಯಾ? ಆ ಸೋಮಯ್ಯ, ನಾನು ಚೆನ್ನಾಗಿದ್ದೀನಿ. ಸರಿ ರಾಮಲಮ್ಮ, ಬೇಗ ಹೋಗಿ ಅಡಿಗೆ ಮಾಡು, ರಂಗ ತುಂಬಾ ಹೊತ್ತಿನಿಂದ ಹಸಿವಿನಲ್ಲೇ ಇದ್ದಾನೆ. ಇಲ್ಲ ಕಣೋ ಸೋಮಯ್ಯ, ಹಸುವಿಗೆ ನೀರಿಡದೆ ಮರ್ತ್ಬಿಟ್ಟು ಬಂದ್ಬಿಟ್ಟೆ. ನಾನು ಇವಾಗ್ಲೇ ಹೊರಡ್ಬೇಕು, ನಾನು ಹೊರಡ್ತೀನಿ. ಏ ಮುದುಕಿ, ನಿನ್ನ ಘೋರವಾದ ಕವಿತೆಗಳಿಂದ ರಂಗಯ್ಯನಿಗೆ ಭಯಪಡಿಸಿದೀಯಾ? ಸಾಕು, ಬಾಯಿ ಮುಚ್ಚೋ, ಯಾವಾಗ ನೋಡಿದ್ರು ನನ್ನ ಕವಿತೆನ ಅವಮಾನ ಮಾಡೋದೇ ನಿನ್ ಕೆಲ್ಸ. ಹಾಗೆ ಹೇಳಿ ಒಳಗಡೆ ಹೋದ್ರು. ಒಂದು ದಿನ ಶೇಷಮ್ಮ ರಾಮಲಮ್ಮ ಹಾಗೂ ಸೋಮಯ್ಯನನ್ನು ಉಪವಾಸ ಇರಿ ಅಂತ ಹೇಳಿದ್ರು. ಆಗ ಸೋಮಯ್ಯ ಹೆಂಡತಿಯ ಜೊತೆ, ರಾಮಲಮ್ಮ, ನನಗೆ ತುಂಬಾ ಹಸಿವಾಗ್ತಾ ಇದೆ. ಈ ಅಜ್ಜಿ ಏನೋ ಉಪವಾಸ ಅಂತ ಬೆಳಗ್ಗಿಂದ ಒಂದು ಹನಿ ನೀರ್ ಕೂಡ ಕುಡಿಯಕ್ಕೆ ಬಿಡ್ತಾನೆ ಇಲ್ಲ. ನಾವು ಮನೆಯಲ್ಲೇ ಇದ್ರೆ ಈ ಅಜ್ಜಿ ನಮ್ನ ಏನು ತಿನ್ನಕ್ಕೆ ಬಿಡೋದಿಲ್ಲ. ನಾವು ಹೊರಗಡೆ ಹೋಗಿ ಏನಾದ್ರೂ ತಿಂದು ಬರೋಣ ಬಾ. ಹಾಗೆ ಅಂತ ಮಾತಾಡ್ತಾ ಇರುವಾಗ ಅಜ್ಜಿ ಬಂದ್ರು. ಎಲ್ಲಿ ಇಬ್ರು ಎಲ್ಗೋ ಹೊರಡ್ತಾ ಇದ್ದೀರಾ? ಅಜ್ಜಿ, ಅದು ಏನೂ ಇಲ್ಲ ಅಜ್ಜಿ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೌದು, ಈ ಬಿಸಿಲಿನ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀರಾ, ತಿನ್ನಕ್ತಾನೆ ಹೋಗೋದು ನಂಗೆ ಗೊತ್ತು ಹೇಳಿ ಅವ್ರನ್ನ ಕರ್ಕೊಂಡೋಗಿ ಒಂದು ರೂಮ್ ಒಳಗೆ ಹಾಕಿ ಹೊರಗಡೆ ಬೀಗ ಕೂಡ ಹಾಕಿ ಬಂದು ಕೂತ್ಕೊಂಡ್ರು.
ಇವರಿಬ್ರು ನನ್ನನ್ನೇ ಯಾಮಾರಿಸಿ ಹೊರಗಡೆ ಹೋಗಿ ತಿನ್ಬೇಕು ಅಂತ ಇದ್ದೀರಾ? ನಾನೇನು ಅಷ್ಟೊಂದು ಮುಟ್ಟಾಳಿನಾ? ಹಾಗೆ ಅಂತ ಹೇಳ್ಕೊಂಡು ಪಕ್ಕದ ರೂಮಿಗೆ ಹೋಗಿ ಮಲಗಿದ್ರು. ಅವರ ಮನೆ ಮುಂದೆ ಒಬ್ಬ ಕಳ್ಳ ನಿಂತು ಅವರ ಮನೆಯನ್ನೇ ನೋಡ್ತಾ ಇದ್ದ. ಇವ್ರ ಮನೆನ ನೋಡಿದ್ರೆ ತುಂಬಾ ಹಣ ಇರುವ ಮನೆ ರೀತಿ ಕಾಣಿಸ್ತಾ ಇದೆ, ಒಳಗೆ ತುಂಬಾ ಏನಾದ್ರೂ ಇಟ್ಟಿರ್ತಾರೆ ಹಾಗೆ ಅಂತ ಹೊರಗಿನಿಂದ ಒಳಗೆ ಬಂದು ಒಳಗೆ ಎಲ್ಲಾ ಕಡೆ ನೋಡಿದ. ಮೊದ್ಲು ಈ ಗಾಡ್ರೇಜನ್ನು ನೋಡ್ಬೇಕು, ಇದ್ರಲ್ಲಿ ಚಿನ್ನಾಭರಣಗಳು ಜಾಸ್ತಿ ಇರುತ್ತೆ, ಮೊದ್ಲು ಇದನ್ನ ಎತ್ಕೊಂಡು ಹೋಗ್ಬೇಕು ಹಾಗೆ ಅಂತ ಆಲೋಚನೆ ಮಾಡುವಾಗ ಅವನ ಶಬ್ದವನ್ನು ಕೇಳಿ ಅಜ್ಜಿ ಅವನ ಹಿಂದೆ ಬಂದು ನಿಂತ್ರು. ಅವನನ್ನು ನೋಡಿ ಕೋಪದಿಂದ, ಏನೋ ಕಳ್ಳನ್ ಮಗನೇ, ನನ್ ಮನೆಯೊಳಗೆ ಬಂದು ಕಳ್ಳತನ ಮಾಡ್ಬೇಕು ಅಂತ ಇದೀಯಾ? ನಿನ್ನ ನಾನು ಸುಮ್ನೆ ಬಿಡ್ತೀನಾ? ಅಜ್ಜಿ, ದಯವಿಟ್ಟು ನನ್ನ ಕ್ಷಮಿಸಿ ಅಜ್ಜಿ, ಇನ್ಮುಂದೆ ಯಾವುದೇ ಕಾರಣಕ್ಕೂ ಈ ಕಡೆ ಬರದೇ ಇಲ್ಲ ಹಾಗೆ ಅಂತ ಹೇಳಿದಾಗ ಅಜ್ಜಿಗೆ ಶಕ್ತಿ ಜಾಸ್ತಿ ಅಲ್ವಾ, ಮೆಲ್ಲೆ ಹೋಗಿ ಸೋಮಯ್ಯನನ್ನು ಕರ್ಕೊಂಬಂದು ಅವನನ್ನು ಅಲ್ಲೇ ಕೂಡಾಕಿದ್ರು. ಅಜ್ಜಿ, ಅಜ್ಜಿ, ಯಾರಿವ್ನು? ಯಾಕೆ ನಮ್ಮನೆಯೊಳಗೆ ಬಂದು ನಿಂತಿದ್ದಾನೆ? ಇವನು ದೊಡ್ಡ ಕಳ್ಳ, ಕಳ್ಳತನ ಮಾಡ್ಲಿಕ್ಕೆ ನಮ್ಮನೆಯೊಳಗೆ ಬಂದಿದ್ದಾನೆ, ಅದಕ್ಕೆ ಇವನ್ನ ಹಿಡಿದು ಕೂಡಾಕಿದೀನಿ. ಹಾಗೆ ಹೇಳಿದಾಗ ಅವರು ಆಶ್ಚರ್ಯಪಟ್ರು. ಸರಿ, ನಿನ್ನ ನಾನು ಬಿಡ್ತೀನಿ, ಆದ್ರೆ ನಾನು ಹೇಳುವ ಕವಿತೆಗೆ ನೀನು ನಂಗೆ ಅರ್ಥ ಹೇಳ್ಬೇಕು. ಅಜ್ಜಿ ಹೇಳಿ, ನಿಮ್ ಕವಿತೆಗೆ ಸರಿಯಾದ ಅರ್ಥ ಹೇಳ್ತೀನಿ. ಹಾಗೆ ಹೇಳಿದಾಗ ಅಜ್ಜಿ ಕವಿತೆಯನ್ನು ಹೇಳಲು ಆರಂಭಿಸಿದ್ರು. ಕಳ್ಳ ಆ ಕವಿತೆಯನ್ನು ಕೇಳ್ತಾ ಕೇಳ್ತಾ ಅವನಿಗೆ ತಲೆನೇ ಸುತ್ಬಿಡ್ತು. ಹೇಗೆ ಈ ಮನೆಯಿಂದ ತಪ್ಪಿಸ್ಕೊಳ್ಳೋದು ಅಂತ ಅಜ್ಜಿಯನ್ನೇ ನೋಡ್ತಾ ನಿಂತಿದ್ದ. ಅಯ್ಯೋ, ಈ ಅಜ್ಜಿಯ ಕವಿತೆಗೆ ದೊಡ್ಡ ನಮಸ್ಕಾರ, ಬದುಕಿದ್ರೆ ತಣ್ಣೀರ್ ಕುಡ್ದಾದ್ರೂ ಬದುಕ್ಬೋದು ಹಾಗೆ ಅಂತ ಅಲ್ಲಿಂದ ಓಡಿ ಹೋಗೋಣ ಅಂತ ಅಲ್ಲಿಂದ ಓಡಿಯೇ ಹೋದ. ಹೀಗೆ ಓಡಿ ಬರುವಾಗ ಮನೆಯ ಮುಂದೆ ಇರುವ ಬೋರ್ಡನ್ನು ನೋಡಿದ. ಅಲ್ಲಿ ಅಜ್ಜಿ ಇದ್ದಾರೆ, ಭದ್ರವಾಗಿ ಇರಿ ಅಂತ ಬರೆದಿದ್ದುದನ್ನು ನೋಡಿ, ಅಯ್ಯೋ ದೇವ್ರೇ, ಇಲ್ಲಿ ಅಜ್ಜಿ ಇದ್ದಾರೆ, ಹುಷಾರಾಗಿರಿ ಅಂತ ಬರ್ದಿದ್ದಾರೆ, ನಾನೇ ಇದನ್ನ ನೋಡ್ಲಿಲ್ಲ, ಇನ್ ಮುಂದೆ ಈ ಕಡೆ ಹೆಜ್ಜೆನೇ ಇಡೋದಿಲ್ಲ ಹಾಗೆ ಅಂತ ಕಿರ್ಚಾಡ್ಕೊಂಡು ಓಡಿಯೇ ಹೋದ. ಮನೆಯೊಳಗೆ ಸೋಮಯ್ಯ ರಾಮಲಮ್ಮ ಇಬ್ರು ನಗ್ತಾ ಇದ್ರು. ನೋಡಿದ್ರ ಅಜ್ಜಿ, ನೀವು ಕವಿತೆಯನ್ನು ಹೇಳುವುದನ್ನು ನೋಡಿ ಕಳ್ಳ ಕೂಡ ನಿಮಗೇನೋ ಹುಚ್ಚು ಹಿಡಿದಿದೆ ಅಂತ, ನೀವೇನಾದ್ರೂ ಮಾಡ್ಬಿಡ್ತೀರಾ ಅಂತ ಇಲ್ಲಿಂದ ಓಡಿಯೇ ಹೋದ. ಹೀಗೆ ಅಜ್ಜಿ ದಿನದಿಂದ ದಿನಕ್ಕೆ ಮನೆಗೆ ಯಾರೇ ಬಂದ್ರೂ ಅವರಿಗೆ ಕವಿತೆ ಅಂತ ಅಜ್ಜಿಯ ಕವಿತೆಗಳನ್ನು ಹೇಳಿ ಅವರ ತಲೆ ತಿಂತಿದ್ರು.